ಖಂಡಿತ ವರ್ಕ್ ಆಗುತ್ತೆ. ನಾವು ಎಲ್ಲರೂ ಮನೆಯಲ್ಲಿ ಎದೆ ಉರಿತಾ ಇದ್ದರೆ ಇದನ್ನು ನಾನು ಮಾಡಿದ್ದೇನೆ. ವೇಟ್ ಲಾಸ್ ಕೂಡ ಆಗಿದೆ. ವೇಟ್ ಲಾಸ್ ಬೇಗ ಆಗೋದಿಲ್ಲ, ಒಂದು 3 ತಿಂಗಳಾದರೂ ಕಂಟಿನ್ಯೂ ತೊಗೋಬೇಕು, ವೇಟ್ ಲಾಸ್ ಆಗುತ್ತೆ. ಮತ್ತು ಈ ಡ್ರಿಂಕ್ ಅಂತೂ ಕಹಿ ಇರಲ್ಲ, ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಆಗಿದೆ, ಟೇಸ್ಟಾಗಿ ಬರುತ್ತೆ. ತಗೋದನ್ಶ್ ತುಂಬಾ ಇಷ್ಟ ಸ್ನೇಹಿತರೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದು ನೋಡಿ. ಈಗ ಟೈಮ್ ಬಂದು ಆಲ್ರೆಡಿ 10 ಗಂಟೆ ಆಗ್ತಾ ಬಂದಿದೆ. ಸ್ವಲ್ಪ ಏನಪ್ಪ ಅಂದರೆ ಟೈರಸ್ ಎಲ್ಲ ಗುಡಿಸಿ, ಕಸ ಗುಡಿಸಿ ಎಲ್ಲ ಮಾಡಿ ಬಂದಿದ್ದೇವೆ ಬೆಳಗ್ಗೆ ಹೋಗಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಇವತ್ತು. ಏನು ಬಿಸಿಲು ಅಂದರೆ ಅದು ಬಿಸಿಲಲ್ಲ, ಬೆಳಗ್ಗೆನ ಹಾಗೆ ಬಿಸಿಲಿತ್ತು. ಮಳೆ ಬರ್ತದೇನೋ ಅಂದ್ಕೊಂಡಿವಿ, ಆದರೆ ಮಳೆ ಬರಲಿಲ್ಲ, ಬಿಸಿಲೇ ಇದೆ. ಅಲ್ಲಿಂದ ಟೈರಸ್ ಎಲ್ಲ ಗುಡಿಸಿ ಬಂದು ಸ್ನಾನ ಮಾಡಿದ್ದೀವಿ. ಟೈರಸ್ ಗುಡಿಸಿದ್ದೇವೆ, ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಗುಡಿಸಿದ ನಂತರ, ಯಾಕಂದರೆ ಸಾಕಾಗಿತ್ತು ಎಲ್ಲರಿಗೂ. ಕೆಳಗೆ ಬಂದು ಈ ಸ್ನಾನ ಚಹಾ ಅದು ಮಾಡಿದ್ವಿ, ಪೂಜೆ ಆಯಿತು. ಈಗ ಶ್ರೇಯಮ್ಮ ಏನೋ ಒಂದು ಮಾಡತ್ತಾಳೆ, ಬನ್ನಿ ತೋರಿಸ್ತೀನಿ ನಿಮಗೆ. ಅವಳು ಏನು ಮಾಡ್ತಾಯಿದ್ದಾಳೆ ಅಂತ. ಇಲ್ಲ, ಅವಳು ಯಾವಾಗಲೂ ಸ್ವಲ್ಪ ಮಾಡ್ಕೋತಾಳೆ ಅದನ್ನು. ಈಗಂತಲ್ಲ, ತುಂಬ ದಿನದಿಂದ ಆಯಿತು ಮಾಡ್ಕೋತಾಳೆ. ಈಗ ಒಂದು 2 ತಿಂಗಳೇ 3 ತಿಂಗಳಾಯ್ತು ಮಾಡಿರಲಿಲ್ಲ, ಬಿಟ್ಟಿದ್ಲು. ನನಗೆ ಸ್ವಲ್ಪ ಹುಷಾರಿಲ್ಲ ಸ್ನೇಹಿತರೆ, ಅದಕ್ಕಾಗಿ ಈಗ ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ, ಆ ಥರ ಆಗಿದೆ. ಈಗ ಏನು ಮಾಡಬೇಕಂದ್ರೆ ನಾನು ಒಂದು ಸ್ವಲ್ಪ ಒಂದು ರೆಸಿಪಿನೂ ಮಾಡೋದಿದೆ, ಅದು ಮಾಡ್ತೀನಿ. ನಮ್ಮ ಮೇಡಮ್ ಅವ್ರು ಏನು ಮಾಡೋದು ನೋಡಿ. ಇಷ್ಟೊಂದು ಬಿಸಿಲಿದೆ ಸ್ನೇಹಿತರೆ, ಈ ಬಿಸಿಲಲ್ಲಿ ಟೈರಸ್ ಗುಡ್ಸಕ್ಕೆ ಬಂದೆ ನೋಡಿ ನಾವು. ಇಲ್ಲಿ ನೋಡಿ, ಇವ್ರು ನಮ್ಮ ಸರ್ ಗುಡಿಸ್ತಾ ಇದ್ದಾರೆ. ಅದಕ್ಕಾಗಿ ಈಗ ಇದನ್ನೆಲ್ಲ ಗುಡಿಸಿ ತುಂಬ್ಕೊಂಡು ಹೋಗ್ತೇವೆ, ಯಾಕಂದ್ರೆ ಇದು ಬ್ಲಾಕ್ ಆಗುತ್ತೆ ಇಲ್ಲಿ ಪೈಪಲ್ಲಿ. ಈ ಥರ ನೋಡಿ, ಇಲ್ಲಿ ಪೈಪಲ್ಲೆಲ್ಲ ಬ್ಲಾಕ್ ಆಗುತ್ತೆ ಹಿಂಗೆ. ಅದಕ್ಕಾಗಿ ಇದನ್ನೆಲ್ಲ ತೆಗೆದು ಬಿಡ್ತೇನೆ. ಇದೆಲ್ಲ ಅಷ್ಟು ಕ್ಲೀನ್ ಮಾಡೀವಿ ನೋಡಿ. ನಮ್ಮ ಪುಂಡಿ ಹೂ, ಪುಂಡಿ ಸೊಪ್ಪಿನ ಹೂವು ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವೆಲ್ಲ, ಕಲರ್ಫುಲ್ಲಾಗಿ ಸಖತ್ತಾಗಿದೆ ನೋಡಿ. ನೋಡಿ, ಹಿಂದ್ಗಡೆ ಇದನ್ನ ಮಣ್ಣು ತುಂಬಿಸ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ಕಿರಿಕಿರಿಯಪ್ಪ, JCB ಇದು ಒಟ್ಟ. ನೋಡಿ, ಸಿಂಪಲ್ ಆಗಿ ಪೂಜೆ ಕೂಡ ಆಗಿದೆ. ಮತ್ತು ಇಲ್ಲಿ ಇದನ್ನು ಎದಕ್ಕಿಟ್ಟಿದ್ದೇನೆ, ಈಗ ಪುಲಾವನ್ನ ಕೂಡ ರೆಡಿ ಮಾಡಬೇಕು. ನೋಡಿ, ಇವ್ರು ಏನು ಮಾಡ್ಯಾರ ಅಂತ ಹೇಳಿ ತೋರಿಸ್ತೀನಿ. ಎಲ್ಲಿಟ್ರಿ ಮೇಡಮ್ ಅವ್ರ? ಇಲ್ಲಿಟ್ರನ?
ನೋಡಿ ಸ್ನೇಹಿತರೆ, ಇದು ಏನಂತ ಹೇಳಿ ನಿಮ್ಗೆ ಅನ್ನಿಸ್ತಿರ್ಬೋದು. ಇದು ಇದರಲ್ಲಿ ಏನೇನು ಹಾಕಿದಾಳೆ ಅಂದರೆ ತೆಂಗಿನ ಎಣ್ಣೆ ಇದೆ, ಮತ್ತು ಅನ್ನ ಇದೆ, ಅಲೋವೆರಾ ಇದೆ. ಮೂರನ್ನು ಹಾಕಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಇದು ಯಾವುದಕ್ಕೆ ಅಂತಂದರೆ ಡ್ಯಾಂಡ್ರಫಿಗೋಸ್ಕರ, ತಲೆಗೆ ಹಚ್ಚಲಿಕ್ಕೆ. ಈಗ ಅವಳ ತಲೆಗೆ ಇದನ್ನು ನಾನು ಹಚ್ಚಬೇಕು ನೋಡಿ. ಅದಕ್ಕಾಗಿ ಮಿಕ್ಸಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡಿ ಇಟ್ಟಿದ್ದಾಳೆ. ಸ್ವಲ್ಪ ಇಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ ಈಗ. ಅಲ್ಲ ಶ್ರೇಯ, ಈಗ ಇವಳು ತಲೆಗೆ ಅದನ್ನೆಲ್ಲ ಹಚ್ಚಬೇಕು, ಡ್ಯಾಂಡ್ರಫ್ ಹೋಗುತ್ತೆ. ಅದಕ್ಕಾಗಿ ಅವಳಿಗೆ ಹಚ್ಕೊಳಿಕ್ಕೆ ಬರೋದಿಲ್ಲಲ್ಲ, ಈಗ ಅದನ್ನು ನಾನೇ ಹಚ್ತೇನೆ. ಹಾಗಾಗಿ ಈಗ ಇಲ್ಲಿ ಸ್ವಲ್ಪ ಕುಕ್ಕರ್ ಬಂದ್ ಮಾಡಿ ಅಂತಂಗೆ. ಹಾಂ, ಬಿಸಿಲು ನೋಡಿ, ಈಗ ಬಟ್ಟೆನೂ ತೊಳೆದಿಲ್ಲ, ಬಟ್ಟೆ ತೊಳಿಬೇಕು. ಇವಳು ತಲೆಗೆ ಹಚ್ಚಿ ಇದನ್ನ ಮಾಡಿದ ನಂತರ ಈಗ ಬಟ್ಟೆ ಇದೆಲ್ಲ ಇದು ಮಾಡ್ಕೋತೇವೆ. ಮತ್ತೆ ನೋಡಿ, ಶ್ರೇಯಾ ಪುಲಾವ್ನ ರೆಡಿ ಮಾಡತ್ತಾಳೆ ಸ್ನೇಹಿತರೆ. ಇಲ್ಲಿ ನೋಡೋಣ ಸರಿ ಅಮ್ಮ, ಏನಾಯ್ತು? ಏನ ಇದೆ ಫ್ರೈ ನೋಡಿ ಇಲ್ಲಿ ಪುಲಾವನ್ನ ರೆಡಿ ಆಗ್ತಾ ಇದೆ. ಅವನು ಹಾಕಿ ಬಳಕನ ನೋಡಿ, ಒಣ ಬಟಾಣಿ ರಾತ್ರಿ ನೆನೆಸಿಟ್ಟಿದ್ದೆ ಸ್ನೇಹಿತರೆ. ಬಿಸಿನೀರಾಗ ನೆನೆಸಿಟ್ಟಿದ್ಲು. ಈಗ ಪುಲಾವ್ ಅಂತ ಹಾಕ್ತಾ ಇದ್ದೀವಿ. ಇದೇನು ರೆಸಿಪಿ ಅಲ್ಲ, ಸಿಂಪಲ್ ಆಗಿ ಮಾಡ್ತಾ ಇರೋದ್ರಿಂದ ಒಣ ಬಟಾಣಿನ ರಾತ್ರಿ ನೆನೆಸಿಟ್ಟದ್ದು. ಹಾಕಿಟ್ಟು ಈಗ ಉಪ್ಪದೆಲ್ಲ ಹಾಕಿವಿ ನೋಡಿ. ಮಸಾಲೆ ಖಾರ ಹಾಕ್ತಾ ಇದ್ದಾಳೆ ಸ್ನೇಹಿತರೆ. ಮಸಾಲೆ ಖಾರ ಹಾಂ ಸಾಕು. ಇದು ಮಸಾಲೆ ಖಾರ 2 ಟೇಬಲ್ ಸ್ಪೂನ್ ಹಾಕಿವಿ. ಆದರೆ ಇದು ಖಾರ ಇಲ್ಲ, ನಾವು ಪ್ಯೂರ್ ಬ್ಯಾಡಗಿ ಮೆಣಸಿನಕಾಯಿದು ಕುಟ್ಟಿರ್ತೀವಿ, ಅದಕ್ಕಾಗಿ ಇದು ಆಗುತ್ತೆ. ಇದು ರೆಡ್ ಫುಲ್ ಕಲರ್ ಅಂತೂ ಮಸ್ತಾಗಿ ಬರುತ್ತೆ. ಮತ್ತೆ ಏನೇ ಯಾವ್ದು ಪದಾರ್ಥ ಹಾಕ್ತಿಲ್ಲ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ ನೋಡಿ. ಹಾಕು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನೀರು ಕೂಡ ಹಾಕ್ತಾ ಇದ್ದಾಳೆ ಶ್ರೇಯಮ್ಮ. ಈಗ ರೇಷನ್ ಅಕ್ಕಿದ್ ಮಾಡೋದ್ರಿಂದ ರೇಷನ್ ಅಕ್ಕಿಗೆ ನೀರು ಜಾಸ್ತಿ ಹಿಡಿಯೋದಿಲ್ಲ ಸ್ನೇಹಿತರೆ ಇಲ್ಲಿ. ಹಾಂ ಹಾಕು, ಸಾಕು ಸಾಕು. ನೋಡಿ, 4 ಬಟ್ಲಿಗೆ 2 ಚಂಬ ನೀರು ಕೂಡ ಸಾಕಾಗ್ತದೆ, 2 ಚಂಬ ಕಮ್ಮಿನೇ. ಇವತ್ತೇನು ಗೊತ್ತು, ನಮ್ಮ ಮನೆಯವರು ನೋಡಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾನು ಗಂಧ ಹಚ್ಕೊಳ್ದೆ ಮರ್ತು ಬಿಟ್ಟಿದ್ದೀನಿ. ಸ್ವಲ್ಪ ಹುಷಾರಿಲ್ಲ, ಹುಷಾರಿಲ್ಲದ್ರ ಅಂತ ಮರ್ತಾ ಬಿಟ್ಟಿದ್ದೀನಿ. ಅದ್ರ ಮೇಲೆ ಮುಚ್ಚಳ ಮುಚ್ಚು ಶ್ರೇಯಮ್ಮ ಅಂತ. ಅವಾಗ ನೀರು ಬೇಗ ಹೆಸರು ಬರುತ್ತದು. ನೋಡಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊ ಸ್ವಲ್ಪ.
ಈಗ ಇನ್ನು ಅಕ್ಕಿ ಒಂದು ತೊಳೆದು ಹಾಕಬೇಕು. ಅದ್ರ ಬೇಡ, ಬೇರೆ ಇತ್ತು ಎಲ್ಲ ಚಂಡಿ ಐತೆ ಅದು. ಅದಕ್ಕೆ ಒಣಗಸಕ್ಕಿಡ್ಬೇಕು ಬಿಸಿಲಿಗೆ. ನಾನು ಈ ಹೂ ಹಾಕೋತೇನೆ ಈಗ. ಸ್ನೇಹಿತರೆ, ಅನ್ನಂತೂ ರೆಡಿ ಆಗ್ತಾ ಇದೆ. ನಾನು ಒಗ್ಗರಣೆ ಹಾಕಿದ್ದು ತೋರಿಸಿದ್ದೇನೆ. ಇದನ್ನು ಮಾಡ್ಬೇಕಂದ್ರೆ ಅಷ್ಟರಲ್ಲಿ ಫೋನ್ ಕಾಲ್ ಬಂತು. ಇಲ್ಲಿ ಇದು ಅನ್ನ ಇಟ್ಟೀನಿ, ಇಲ್ಲಿ ಒಂಥರ ಇಟ್ಟಿದ್ದೀನಿ, ಇದು ಬೇರೆ ಇದೆ. ಇದು ಈಗ ಸಿಟಿ ಹಾಕತೈತಿ, ಇದು ಕೂಡ ಹಾಕತೈತಿ. ಅದಕ್ಕೆ ಯಾವ್ದು ಹಾಕಿದ್ ಕನ್ಫ್ಯೂಸ್ ಆಕೈತಿ ಅಂತ ಮುಂದೆ ನಿಂತಿದ್ದೀನಿ ಬಂದು. ಅಂದರೆ ಇದಕ್ಕೆ ತುಂಬ ಹಾಕಿಸ್ಬೇಕು, ಇದಕ್ಕೆ 2ರಿಂದ 3 ಆದರೆ ಸಾಕಾಗುತ್ತೆ ಪುಲಾವ್ ಅನ್ನಕ್ಕೆ. ಅದಕ್ಕಾಗಿ ನಿಂತಿದ್ದೀನಿ. ಒಂದು ಆಯ್ತು ನೋಡಿ, ಇದು ರೆಡಿ ಆಗಿದೆ. ನೋಡಿ ಸ್ನೇಹಿತರೆ, ಮಕ್ಕಳು ಹಸ್ದಿದ್ದಾರೆ, ಈಗ ತಿಂಡಿ ಕೊಟ್ಬಿಡ್ತೇನೆ ಅವರಿಗೆ. ನೋಡಿ, ಪುಲಾವನ್ನ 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 ಮಸ್ತಾಗಿದೆ ಮಾತ್ರ. ಕಲರ್ ನೋಡಿ ಗೊತ್ತಾಗಿರ್ಬೇಕು ನಿಮಗೆ. ನೋಡಿ, ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ ಮಧ್ಯಾಹ್ನ ಊಟಕ್ಕೆ. ನೋಡಿ ಎಷ್ಟು ಮಸ್ತಾಗಿದೆ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ತೇನೆ ಈಗ. ನೋಡಿ, ಈಗ ಪುಲಾವನ್ನ ಹಾಕಿಕೊಡ್ತಾ ಇದ್ದೀನಿ ಸ್ನೇಹಿತರೆ ಅವರಿಗೆ. ಇನ್ನು ಯಜಮಾನರು ಬಂದಿಲ್ಲ, ಅವರು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಟೈಮ್ ಬೆಳಗ್ಗೆ ತಿಂಡಿ ಮಾಡಿದ್ದಿಲ್ಲಲ್ಲ ಇವತ್ತು, ಅದಕ್ಕಾಗಿ ತಿಂಡಿ ಇಲ್ಲ ಅಂಥೇಳಿ ಪುಲಾವನ್ನ ಮಾಡಿದ್ದೀನಿ. ಮಧ್ಯಾಹ್ನ ಊಟಕ್ಕಾಗುತ್ತೆ, ಈಗೂ ಆಗುತ್ತೆ ಅಂಥೇಳಿ. ಯಜಮಾನ್ರು ಈಗ 12 ಗಂಟೆಗಿದೆ ಟೈಮ್. ಅವ್ರು ಬರುವಾಗ, ಯಜಮಾನ್ರು ಬರುವಾಗ ಲೇಟ್ ಆಗುತ್ತೆ, 1:30 2 ಆಗುತ್ತಲ್ಲ ಸ್ನೇಹಿತರೆ. ಅದಕ್ಕಾಗಿ ಈಗ ಹಾಕಿಕೊಡ್ತೇನೆ ಇವರಿಗೆ. ಈ ಥರ ಬಂದಿದೆ ನೋಡಿ ಪುಲಾವನ್ನ, ಮಸ್ತಾಗಿದೆ. ನಾನು ಯಾವಾಗಲೂ ರೇಷನ್ ಅಕ್ಕಿದೇ ಮಾಡ್ತೇನೆ, ಮಸ್ತಾಗುತ್ತೆ. ಬೇಕಾದರೆ ಇದ್ರ ರೆಸಿಪಿ ಕೂಡ ಹಾಕ್ತೇನೆ, ಒಂದು ಸತಿ ಮಾಡಿ ಸಿಂಪಲ್ಲಾಗಿ ಮಾಡ್ತೇನೆ. ಫುಲ್ ಗ್ರ್ಯಾಂಡಾಗಿ ತುಂಬ ಥರ ಸಮಾನ ಪದಾರ್ಥ ಎಲ್ಲ ಹಾಕಿ ನಾನು ಮಾಡಲ್ಲ. ಅದು ರೇಷನ್ ಅಕ್ಕಿದು ಈ ಥರ ಸಿಂಪಲ್ಲಾಗಿ ಈ ಥರ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಮಸಾಲೆ ಖಾರ ಹಾಕಿ, ನಾವು ಏನು ಮಸಾಲೆ ಖಾರ ಹಾಕಿರ್ತೀವಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಿಂಪಲ್ಲಾಗಿದೆ, ಟೇಸ್ಟಾಗಿ ಬರುತ್ತೆ. ತಗೋದನಿಶ್ ತುಂಬಾ ಇಷ್ಟ ಸ್ನೇಹಿತರೆ ಇದು. ಈಗ ಇದು ರೆಡಿಯಾಗಿದೆ. ಇನ್ನು ತಿಂಡಿ ತಿಂದಮೇಲೆ, ನನಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಮಾತ್ರೆ ತೊಗೊಂಡು ಮಲ್ಕೊಂಡ್ಮೇಲೆ ಒಂದು ರೆಸಿಪಿ ಮಾಡ್ತೇನೆ, ಆವಾಗ ಸಿಗ್ತೇನೆ ನಿಮಗೆ. ಈಗ ನೋಡಿ, ಇಲ್ಲಿ ಶುಂಠಿ ಚಹಾ ಮಾಡಿದೆ. ಸಾಯಂಕಾಲ ಯಜಮಾನ್ರು ಡ್ರೈವಿಂಗ್ ಹೋಗ್ತಾ ಇದ್ದಾರೆ. ಪುಲಾವನ್ನ ಮಾಡಿದ್ದೇವಲ್ಲ, ಊಟ ಮಾಡಿದರು. ಶುಂಠಿ ಚಹಾ ರೆಡಿ, ಎಲ್ಲರಿಗೆ ಮಾಡಿದೆ ಈಗಲೇ. ಇನ್ನೇನು ಸಾಯಂಕಾಲ ಮಾಡೋದಿಲ್ಲ. ಶುಂಠಿ ಚಹಾ ಎಲ್ಲರಿಗೂ ಕೊಟ್ಟನಿ ಸ್ನೇಹಿತರೆ. ಶುಂಠಿ ಚಹಾ ರೆಡಿ ಇದೆ, ನಾವು ಕುಡಿತೇವೆ. ಹೊರಗಡೆ ಹುಲ್ಲು ತೆಗಿಬೇಕಂದ್ರೆ ಬೆನ್ನು ಭಾಳ ನೋವು ಐತಿ, ಇವತ್ತೇನು ತೆಗಿಯಲ್ಲ. ಏನಪ್ಪ ಚಹಾ ನಿಮ್ಮ ಅಪ್ಪ ತೆಗೈತೆ ನೋಡಿ, ಅಲ್ಲಿ ಓದಿಟ್ಟಿನಿ, ಹೋಗಿ ನೀ ಚಹಾ ಕುಡಿ.
ಸ್ನೇಹಿತರೆ, ನನಗಾದಿರುವಂಥ ಅನುಭವನ ಹೇಳ್ತೀನಿ. ಅದೊಂದು ಸಿಂಪಲ್ ವಿಡಿಯೋ ಆಗುತ್ತೆ, ಹಾಕ್ತೀನಿ. ಯಾಕಂದರೆ ನನಗೇನೆಂದರೆ ಮೊಸರು ಮಜ್ಜಿಗೆ ಹುಳಿ ಇರ್ತದೆ ನೋಡಿ, ತಿಂದರೆ, ಮತ್ತು ಇನ್ನೊಂದೇನು ತೆಂಗಿನಕಾಯಿ ಚಟ್ನಿ, ಕಾಯಿ ಚಟ್ನಿ ಮಾಡಿರ್ತೀವಲ್ಲ ಅದು ತಿಂದರೆ, ಖಾರ ತುಂಬ ಖಾರ ಆಗಿರುತ್ತೆ ನೋಡಿ ಪದಾರ್ಥ ಯಾವುದೇ ಸಾಂಬಾರಲ್ಲಿ, ಅದನ್ನು ತಿಂದರೆ, ಮತ್ತು ಇನ್ನೊಂದೇನು ತೊಗರಿಬೇಳೆ ಸಾಂಬಾರು ತಿಂದರೆ ಸಿಕ್ಕಾಪಟ್ಟೆ ಎದೆ ಉರಿಯುತ್ತೆ ನನಗೆ. ಇತ್ತೀಚೆಗೆ, ಮುಂಚೆ ಇರಲಿಲ್ಲ, ಈಗೊಂದು 1.5-2 ವರ್ಷದಿಂದ ಸ್ಟಾರ್ಟ್ ಆಗಿದೆ ಆ ಥರ ಸಿಕ್ಕಾಪಟ್ಟೆ ಎದೆ ಉರಿಯುತ್ತೆ. ಯಾಕೆ ಅಂತೇಳಿ ನಾನು ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಯಲ್ಲಿ ಕೇಳಿದೆ, ಯಾಕೆ ಈ ಥರ? ಇಲ್ಲ, ಒಬ್ಬೊಬ್ರಿಗೆ ಅದೇನೋ ಹೇಳಿದರು ಅವರು, ಅದು ಇದ್ದರೆ ಉರಿತದೆ, ಅದಕ್ಕೆ ನೀವು ಒಂದು ಮನೆ ಮದ್ದನ್ನು, ಅದು ಉರಿಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ನಿಮಗೆ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳಿ, ಅದಕ್ಕೆ ಸರಿಯಾಗುತ್ತೆ, ಅದು ಏನಾಗಲ್ಲ, ಉರಿ ಕಮ್ಮಿ ಆಗುತ್ತೆ ಅಂತಂದರು. ಅದಕ್ಕೆ ನನಗೆ ಈಗ ಸ್ವಲ್ಪ ಎದೆ ಉರಿತಾ ಇತ್ತು, ಅದಕ್ಕಾಗಿ ನಾನು ಅದನ್ನು ಮಾಡ್ಬೇಕಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಏನು ರೆಡಿ ಮಾಡೋದಿಲ್ಲ, ಎರಡೇ ಎರಡು ಪದಾರ್ಥದಿಂದ ನಿಮಗೆ ಮಾಡಿ ತೋರಿಸ್ತೀನಿ. ಎದೆ ಉರಿ ಒಂದು ಅರ್ಧ ಗಂಟೆ ಒಳಗಡೆನೇ ಎದೆ ಉರಿ ನಿಂತು ಬಿಡುತ್ತೆ ಅದಕ್ಕೆ ಕೂಡಲೇ. ಅದು ಯಾವುದಂಥೇಳಿ ನಿಮಗೆ ನಾನು ತೋರಿಸ್ತೇನೆ. ಸಿಂಪಲ್ಲಾಗಿ ಎರಡೇ ಎರಡು ಪದಾರ್ಥದಿಂದ ಆದರೂ ಮನೆ ಮದ್ದು ಮಾಡ್ತೀವಲ್ಲ, ಅದೇ ಒಳ್ಳೆಯದು ನಮಗೆ. ಈ ಇಂಗ್ಲೀಷ್ ಮದ್ದು ತೊಗೊಳಕ್ಕಿಂತ ಮನೆ ಮದ್ದೇ ಬೆಸ್ಟು. ನಾನು ಮನೆ ಮದ್ದು ನಾನೇ ಮನೆಯಲ್ಲೇ ತುಂಬಾ ಮಾಡ್ಕೋತೀನಿ. ಕೆಮ್ಮಿನ ಔಷಧಿನೂ ಮಾಡ್ತೀನಿ, ಶುಂಠಿ ಮಾತ್ರೆಗಳನ್ನು ಮಾಡ್ಕೋತೀನಿ ಕೆಮ್ಮಿಗೆ. ಮತ್ತು ಕೆಮ್ಮಿಗೆ ತುಂಬ ಥರ ಸಿರಪ್ಗಳನ್ನು ನಾನು ಜ್ಯೂಸ್ ತುಂಬ ಮಾಡ್ತೇನೆ ಮನೆಯಲ್ಲೇ. ಅದನ್ನು ಮಾಡಿ ಹಾಕಬೇಕು ನಿಮಗೂ ಕೂಡ. ಅದಕ್ಕಾಗಿ ಮಾಡಿ ಹಾಕಿದರೆ ನಿಮಗೂ ಒಂದು ಹೆಲ್ಪ್ ಆಗುತ್ತೆ ಅಲ್ಲ ಅದು ಮನೆ ಮದ್ದು. ನನಗೂ ಆಲ್ಮೋಸ್ಟ್ ಇಲ್ಲೇ ಉಡುಪಿಯಲ್ಲೇ ಬಂದು ಕಲ್ತಿರೋದು. ಯಾಕಂದರೆ ಇಲ್ಲಿ ತುಂಬ ಜನ ಮನೆ ಮದ್ದು ಮಾಡ್ತಾರೆ, ಮನೆಯಲ್ಲೇ ಆಲ್ಮೋಸ್ಟ್ ಮದ್ದುಗಳನ್ನು ರೆಡಿ ಮಾಡ್ಕೋತಾರೆ. ಅದಕ್ಕಾಗಿ ಈಗ ನಾನು ಎದೆ ಉರಿಗೆ ಒಂದು ಸಿಂಪಲ್ಲಾಗಿರುವಂಥದ್ದು ಒಂದು ಜ್ಯೂಸ್ ಮಾಡಿ ತೋರಿಸ್ತೇನೆ ನಿಮಗೆ. ಬನ್ನಿ ಯಾವ ಥರ ಅಂಥೇಳಿ ತೋರಿಸ್ತೇನೆ. ಅದೇನು ದೊಡ್ಡ ವಿಡಿಯೋನೂ ಆಗಲ್ಲ, ಏನಿಲ್ಲ, ಒಂದು ಚಿಕ್ಕ ವಿಡಿಯೋ ಆಗುತ್ತೆ ಅಷ್ಟೇ ಇದೆ. ತೋರಿಸ್ತೇನೆ ಯಾವ ಥರ ಅಂಥೇಳಿ, ತುಂಬ ಈಸಿಯಾಗಿ. ಈಗ ನನಗೆ ಬೆಳಗ್ಗೆ ಏನು ಗೊತ್ತು, ಪುಲಾವ್ ಅನ್ನ ತಿಂದು ನೋಡಿ, ಅದೇನು ಖಾರ ಆಗಿದ್ದಿಲ್ಲ, ಸ್ವಲ್ಪ ಉರಿತಾ ಇತ್ತು. ಅದಕ್ಕೆ ನಾನು ರೆಸಿಪಿನೂ ಆಗುತ್ತೆ, ನಾನು ಇವತ್ತೇನೂ ಮಾಡ್ತಾಯಿಲ್ಲ ರೆಸಿಪಿ, ಅದಾದರೂ ಆಗುತ್ತೆ, ಮತ್ತು ಅದು ನಂಗೆ ಕುಡ್ದಂಗೆ ಆಗುತ್ತೆ ಅಂಥೇಳಿ. ಅದನ್ನು ಯಾವಾಗ ತೊಗೋಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ತೊಗೊಳ್ಳಿ. ಎದೆ ಯಾವಾಗ ಉರಿತಾ ಇರುತ್ತೋ ಆವಾಗ ತೊಗೊಳ್ಳಿ. ಕಂಟಿನ್ಯೂ ಏನಾದರೂ 2 ದಿನ 3 ದಿನ ಎದೆ ಉರಿದ್ರೆ ಬೆಳಗ್ಗೆ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಕಂಟಿನ್ಯೂ ಇಲ್ಲ ಅಂದರೆ ಯಾವಾಗ ಎದೆ ಉರಿತಲ್ಲ ಅವಾಗ ಮಾಡ್ಕೊಳ್ಳಿ. ತೋರಿಸ್ತೇನೆ ಬನ್ನಿ. ನಾನಿಲ್ಲಿ ಹೇಳಿದ್ನಲ್ಲ ಸ್ನೇಹಿತರೆ, ಎದೆ ಉರಿಗೆ ಒಂದು ಮದ್ದು ಮಾಡಿ ತೋರಿಸ್ತೇನೆ ಅಂಥೇಳಿ. ಎರಡೇ ಎರಡು ಪದಾರ್ಥದಿಂದ ನಾನಿಲ್ಲಿ ಮಾಡಿ ತೋರಿಸಿದ್ದೇನೆ. ಅದು ಯಾವ ಪದಾರ್ಥ ಅಂಥೇಳಿ ವಿಡಿಯೋದಲ್ಲಿ ನೋಡಿ, ನೀವು ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ ಹೇಗೆ ಅನ್ನೋದನ್ನು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದರದ್ದು ಕಹಿಯಾಗಿಯೂ ಇರಲ್ಲ, ಈ ಕಡೆ ಸ್ವೀಟಾಗಿಯೂ ಇರಲ್ಲ, ಒಂಥರ ಚೆನ್ನಾಗಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಆವಾಗಲೇ ಪುಲಾವ್ನ ಮಾಡಿದ್ನಲ್ಲ ಮಧ್ಯಾಹ್ನ, ಸ್ವಲ್ಪ ಉಳಿದಿತ್ತು, ಇದರಲ್ಲಿ ಹಾಕಿ ಎತ್ತಿಟ್ಟಿದ್ದೇನೆ ರಾತ್ರಿಗೆ. ರಾತ್ರಿಗೆ ಅಡುಗೆ ಮಾಡಿದ್ರಾಯ್ತು ಏನಾದರೂ ಅಂಥೇಳಿ ಸ್ನೇಹಿತರೆ. ಹಾಗೆ ಇನ್ನು ಪಾತ್ರೆ ತೊಳೆದಿಲ್ಲ, ನೀರು ಈಗ ಇದನ್ನು ಮಾಡ್ತೀನಿ. ಮುಗಿಸಿದ ಮೇಲೆ ಮತ್ತೆ ನೋಡಿ, ಬೆಳಗ್ಗೆನೆ ಬಂದು ಎಲ್ಲ ಕಸ ಗುಡಿಸಿ ಇಲ್ಲೆಲ್ಲ ತುಂಬ್ಕೊಂಡು ಹೋಗೀವಿ ನಾವು, ಧನುಷ ನಾನು. ಸಾಕಾಯಿತು. ಈಗ ನೋಡಿ ಮತ್ತೆ ಇಷ್ಟು ಕಸ ಬಿದ್ದಿದೆ. ಬೆಳಗ್ಗೆನೆ ಬಂದು ಎಲ್ಲ ಕಸ ಗುಡಿಸಿ ಎಲ್ಲ ಬುಟ್ಟ್ಯಾಗ ತುಂಬ್ಕೊಂಡು ಹೋಗೀವಿ. ಕಸ ತುಂಬೋ ಮರ ತಂದು ನೋಡಿ, ಈ ಥರ ಎಷ್ಟು ಮಾಡಿದ್ರೂ ಈ ಥರ ಬೀಳುತ್ತೆ. ಅದಕ್ಕೆ ಒಂದೊಂದು ಸತಿ ಸಾಕಾಗ್ಬಿಡುತ್ತೆ. ಮರಗಳ್ದಾವಲ್ಲ, ಏನು ಮಾಡಿ, ಗಾಳಿ ಬಂದರೆ ಸಾಕು, ಎಲ್ಲ ಟೈರಸ್ ಎಲ್ಲ ಆಗಿಬಿಡುತ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದೀವಿ. ಈ ಟೈರಸ್ ಕೂಡ ಕ್ಲೀನ್ ಮಾಡಿ ಎಲ್ಲ ಇದನ್ನು ಮಾಡಿದ್ವಿ. ಈ ಕಡೆದು ಇಲ್ಲಿವರೆಗೆ ತೊಗೊಂಡ್ವಿ. ಈ ಕಡೆ ಹೋಗಲಿಕ್ಕೆ ಭಯ ಆಯಿತು ನಮಗೆ, ಅಲ್ಲಿಗೆ ಬಿಟ್ಟಿವಿ. ಎಲ್ಲ ಕ್ಲೀನ್ ಮಾಡಿದ್ದೀವಿ, ಮತ್ತೆ ಬಂದಿದೆ. ಅಂದರೆ ಮಳೆ ಆತಂದ್ರೆ ಪೈಪ್ ಒಳಗಡೆ ಹೋಗಿ ಕುತ್ಕೊಂಡ್ಬಿಡುತ್ತೆ, ಬ್ಲಾಕ್ ಆಗಿಬಿಡುತ್ತಲ್ಲ, ನೀರೆಲ್ಲ ಮತ್ತೆ ಒಳಗೆ ಬರ್ತಾವೆ ಅಂತೇಳಿ ಅವಾಗ ಅವಾಗ ಕಸ ಗುಡಿಸಿ ತುಂಬ್ತೇವೆ. JCB ನೋಡಿ ಕೆಲಸ ಮಾಡತ್ತೀವಿ. ಇದು ಸೌಂಡ್ ನಮ್ಗೆ ಕಂಟಿನ್ಯೂ ಇದ್ದಿದ್ದೇ ಈ ಥರ. ಈಗಂತೂ ಒಂದು 2 ವಾರ 3 ವಾರ ಆಯ್ತು, ಕಂಟಿನ್ಯೂನೇ ಇದೆ. ಹೊಂಡ ಮಾಡೋದು, ತೆಗಿಯೋದು ಕಂಟಿನ್ಯೂ ಇದೆ ಸ್ನೇಹಿತರೆ. ಏನು ನೋಡಿ, ಅದಕ್ಕಾಗಿ ಈಗ ಏ ಬಾ ಧನುಷ, ನಾವು ಮೇಲ್ಗಡೆ JCB ನೋಡಲಿಕ್ಕೆ ಅಂಥೇಳಿ ಬಂದೀವಿ. ಫುಲ್ ನೋಡಿದರೆ ಇದು ಆಗ್ತಾಯಿದೆ. ನನಗೆ ಇವತ್ತು ತೆಗಿಲಿಕ್ಕೆ ಆಗ್ತದೆ ಇಲ್ಲ ಗೊತ್ತಿಲ್ಲ, ಸ್ವಲ್ಪ ಕೆಲಸ ಇದೆ. ಮತ್ತು ಹಾಗೆ ಬೆನ್ನು ಕೂಡ ತುಂಬ ಜಾಸ್ತಿ ಇರೋದ್ರಿಂದ ನೋಡ್ತೀನಿ. ಧನುಷ ಒಂದಿಷ್ಟು ತೆಗಿತಾ ಇದ್ದಾನೆ ನೋಡಿ, ಇಲ್ಲಿ ಒಂದಿಷ್ಟು ತೆಗೆದಿದ್ದಾನೆ. ಧನುಷ, ಏ ಧನುಷ, ನೋಡಿ ಇಲ್ಲೊಂದಿಷ್ಟು ತೆಗೆದಿದ್ದಾನೆ. ನಾನೀಗ ಪಾತ್ರೆ ತೊಳಿತೀನಿ, ಸ್ವಲ್ಪ ಪಾತ್ರೆ ಇದಾವೆ. ಶ್ರೇಯ ಇಲ್ಲ, ಹೊರಗಡೆ ಹೋಗಿದ್ದಾಳೆ. ಬಾರಪ್ಪ, ನೋಡಿ ಅಲ್ಲಿ ನಿಂತಿದ್ದಾನೆ. ಬಾ ಬೇಗ ಬಾ ಬಾ. ನಾವು ಬೆಳಗ್ಗೆ ಏನು ಟೈರಸ್ ಗುಡಿಸೀವಿ, ಇದನ್ನು ಏನು ಗುಡಿಸ್ತೇನೆ ಸ್ನೇಹಿತರೆ ಬಂದು, ಯಾಕಂದರೆ ಸೈಡಿಗೆಲ್ಲ ಇದೆಲ್ಲ ಈ ಥರ ಕತ್ತಿ ತೊಗೊಂಡು ಸ್ವಲ್ಪ ಕೆದರಿಸಿದೀವಿ. ಇನ್ನು ಅದನ್ನೆಲ್ಲ ಕಸ ಗುಡಿಸಿ ತುಂಬ್ಕೋಬೇಕು. ಸಾಕಾಯಿತು, ಬಿಸಿಲು ತುಂಬ ಆಯ್ತಲ್ಲ, ಅದಕ್ಕಾಗಿ ಬಿಟ್ಟು ಬಂದೀವಿ. ಈ ಮೆಟ್ಲ ಹಿಡ್ದೆಲ್ಲ ಈಗ ಮೆಟ್ಲು ಮಾತ್ರ, ಮೇಲೆ ಟೆರೆಸ್ ಎರಡೂ ಆಗಿದೆ, ಮೆಟ್ಲ ಮಾತ್ರ ಅಲ್ಲಿ ಧನುಷ ನಿಂತಿದ್ದಾನೆ ನೋಡಿ, ಅಲ್ಲಿಂದ ಇದಷ್ಟೇ ಗುಡಿಸಿ ತುಂಬ್ತೇನೆ. ಈಗ ಸ್ವಲ್ಪ ಕೆಲಸ ಇದೆ. ನೀರು ಬಂದಿದೆ ಇವತ್ತು, ಟಾಕೆ ತೊಳೆದು ನೀರು ತುಂಬ್ಕೋತೇನೆ. ಮೊದಲಿಗೆ ಟಾಕೆ ತೊಳೆದು ನೀರು ತುಂಬ್ಕೊಂಡೆ ಅಂದ್ರೆ ನನ್ನ ಕೆಲಸ ಕಮ್ಮಿ ಆದಂಗೆ ಆಗುತ್ತೆ. ಟಾಕೆ ತೊಳಿತೀನಿ, ತೊಳೆದು ನೀರು ತುಂಬ್ಕೊತೇನೆ ಮೊದಲಿಗೆ. ನಾನು ಚಿಕ್ಕದಾಗಿ ಒಂದು ಗ್ಲಾಸ್ ತೊಗೊಂಡಿದ್ದೇನೆ, ಒಂದು ಕಾಲು ಲೀಟ್ರಷ್ಟು ಇದೆ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿ ಒಂದು 10ರಿಂದ 15 ನಿಮಿಷ ನೆನೆಯಲಿಕ್ಕೆ ಬಿಡಬೇಕು. ಇಲ್ಲಿ 10ರಿಂದ 15 ನಿಮಿಷ ಈಗ ನೆನೆದಿದೆ ಸ್ನೇಹಿತರೆ. ಅದನ್ನು ನಾವೇನು ಮಾಡಬೇಕೀಗ, ಒಂದು ಪಾತ್ರೆ ತೊಗೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಅಷ್ಟು ಹಾಕ್ತಾಯಿದ್ದೀನಿ. ಗ್ಲಾಸಲ್ಲಿ ಏನು ಜೀರಿಗೆ ಮತ್ತು ನೀರು ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಮತ್ತು ಇನ್ನೊಂದು ಅರ್ಧ ಗ್ಲಾಸು, ಟೋಟಲಾಗಿ 1.5 ಗ್ಲಾಸ್ನಷ್ಟು ನೀರನ್ನು ನಾನಿಲ್ಲಿ ಸೇರಿಸಿದ್ದೀನಿ ಒಂದು ಪಾತ್ರೆಗೆ. ಅದಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಯಾವುದಾದ್ರೂ ಹಾಕ್ಕೋಬೋದು ನೀವು, ಇದೆ ಅಂತಲ್ಲ. ನಾನಿಲ್ಲಿ ಆರ್ಗ್ಯಾನಿಕ್ ಆಗಿ ಬೆಲ್ಲ ಇರುತ್ತೆ ನೋಡಿ, ಅದನ್ನಿಲ್ಲಿ ಶುಗರ್ಲೆಸ್ ಬೆಲ್ಲನ ಹಾಕಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಈಗ ಇದನ್ನು ಗ್ಯಾಸ್ ಮೇಲಿಟ್ಟು ನಾನು ಕುದಿಸ್ಕೋತೇನೆ. ಒಂದು 3ರಿಂದ 4 ನಿಮಿಷ ಬೇಯಿಸ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. 3ರಿಂದ 4 ನಿಮಿಷ ಬೆಂದರೆ ಸಾಕು. ಇದು ಚೆನ್ನಾಗಿ ಬೇಯುತ್ತೆ ಕೂಡಲೇ. ನೋಡಿ ಎಷ್ಟು ದಪ್ಪ ದಪ್ಪದಾಗಿದೆ. ತುಂಬಾ ಒಳ್ಳೆಯದು ಇದು, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ವೇಟ್ ಲಾಸ್ ಕೂಡ ಆಗುತ್ತೆ ಇದರಿಂದ. ನಾವು ಬೆಳಗ್ಗೆ ಅಂದರೆ ನಾವೇನಂತೆ ಹಾಳು ಹೊಟ್ಟೆಲಿ ಅಂತ ಹೇಳ್ತೀವಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಮಾಡ್ಕೊಂಡು ಕುಡಿದ್ರೆ ವೇಟ್ ಲಾಸ್ ಕೂಡ ಆಗುತ್ತೆ ಬೇಗ, ಹಾಗೆ ಎದೆ ಉರಿತ ಕಮ್ಮಿ ಆಗುತ್ತೆ. ಇದಕ್ಕೆ ಎದೆ ಉರಿತ ನಾವು ಮಾತ್ರೆ ತೊಗೊಳಕ್ಕಿಂತ ಈ ಥರ ಡ್ರಿಂಕ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ವೇಟ್ ಲಾಸ್ ಮಾಡೋರು ಬೆಳಗ್ಗೆ ಬೇಗ ಎದ್ದು ಕುಡಿಬೇಕಾಗತ್ತೆ. ಎದೆ ಉರಿ ಇರುತ್ತೆ, ಯಾವಾಗ ಬೇಕಾದರೂ ನಾವು ಮಾಡ್ಕೊಂಡು ಕುಡಿಬೋದು. ಎದೆ ಉರಿ ಯಾವಾಗ ಬೇಕಾದರೂ ಬರುತ್ತೆ. ಅದು ನಾವು ಏನಾದರೂ ಊಟ ತಿನ್ನೋದ್ರಲ್ಲಿ ಡಿಫ್ರೆನ್ಸ್ ಆದರೆ ಎದೆ ಉರಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇದು ಖಂಡಿತ ವರ್ಕ್ ಆಗುತ್ತೆ. ನಾವು ಎಲ್ಲರೂ ಮನೆಯಲ್ಲಿ ಎದೆ ಉರಿತಾ ಇದ್ದರೆ ಇದು ನಾನು ಮಾಡಿದ್ದೇನೆ, ವೇಟ್ ಲಾಸ್ ಕೂಡ ಆಗಿದೆ. ವೇಟ್ ಲಾಸ್ ಬೇಗ ಆಗೋದಿಲ್ಲ, ಒಂದು 3 ತಿಂಗಳಾದರೂ ಕಂಟಿನ್ಯೂ ತೊಗೋಬೇಕು, ವೇಟ್ ಲಾಸ್ ಆಗುತ್ತೆ. ಮತ್ತು ಈ ಡ್ರಿಂಕ್ ಅಂತೂ ಕಹಿ ಇರಲ್ಲ, ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.